ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಹಾಗೆ ನಿಮಗೆ ಒಂದು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಗೀತಾ ನೀರನ್ನು ಕುಡಿಯುತ್ತಿದ್ದಾಳೆ. ಈ ವಾಕ್ಯವು ಸೂಚಿಸುವ ಕಾಲ ಇದಾಗಿದೆ. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಚಳಿಗಾಲ. ಇದಕ್ಕೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವರ್ತಮಾನ ಕಾಲವಾಗಿದೆ. ಎರಡನೇ ಪ್ರಶ್ನೆ, ಗುರುಗಳಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನ ತೀರ್ಥರೂಪ ಸಮಾನ, ಪೂಜ್ಯ, ಆತ್ಮೀಯ, ಚಿರಂಜೀವಿ. ಆಪ್ಷನ್ ಬಿ ಪೂಜ್ಯ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ ಯಾವುದು? ಇಲ್ಲಿ ಜಿಂಕೆ ಅನ್ನುವಂಥ ಪದಕ್ಕೆ ಒಂದು ಅಡಿಗೆರೆಯನ್ನು ಹಾಕಿದರೆ ಅದರ ಒಂದು ಬಹುವಚನ ರೂಪ ಯಾವುದು ಅಂತಂತೇಳಿ ಜಿಂಕೆ, ಜಿಂಕೆಗಳು. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇನ್ನೊಬ್ಬರು ಹೀಗೆ ಹೇಳಿದರು ಎಂದು ಅವರ ಮಾತುಗಳನ್ನು ಉದ್ಧರಿಸಿ ಬರೆಯುವಾಗ ಇನ್ನೊಬ್ಬರ ನೇರ ಮಾತುಗಳನ್ನು ತೋರಿಸುವ ಚಿಹ್ನೆ ಯಾವುದು? ಪೂರ್ಣವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ಉದ್ಧರಣ ಚಿಹ್ನೆ. ಈ ಒಂದು ಪ್ರಶ್ನೆಗೆ ನಿಮ್ಗೆ ಉದಾಹರಣೆ ಅಂತಂತಂದರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನುವಂಥ ಒಂದು ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ನಮಗೆ ಕೊಟ್ಟರು, ಹೌದಾ? ಅವರ ಒಂದು ಮಾತನ್ನು ಇದ್ದ ಹಾಗೆ ಹೇಳುವಂಥ ಸಂದರ್ಭದಲ್ಲಿ ನಾವು ಯಾವ ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ. ಉದ್ಧರಣ ಚಿಹ್ನೆ ಹೇಗೆ? ಈ ಥರ ನಾವು ಉದ್ಧರಣ ಚಿಹ್ನೆಯನ್ನು ಬಳಸ್ತೀವಿ, ಹೌದಾ? ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಹುಸಿ ಈ ಪದದ ಅರ್ಥ ತಿಳುವಳಿಕೆ, ಕೇಡು, ಸುಳ್ಳು, ನಾಶ. ಆಪ್ಷನ್ ಸಿ ಸುಳ್ಳು. ಅವು ಈ ಪದದ ಏಕವಚನ ರೂಪ. ಅದು, ಅವು, ನೀವು, ಅವರಿಗೆ. ಆಪ್ಷನ್ ಎ ಅದು ಸರಿಯಾದ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳು ಯಾವುವು? ನಿಮ್ಗೆ ಗೊತ್ತಿದೆ, ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಅಕ್ಷರಗಳು ಐದು. ಭಾರತ ಎಂಬ ಪದವು ಈ ನಾಮಕ್ಕೆ ಉದಾಹರಣೆ. ರೂಢನಾಮ, ಸರ್ವನಾಮ, ಅಂಕಿತನಾಮ, ಅನ್ವರ್ಥನಾಮ. ಅನ್ವರ್ಥನಾಮಕ್ಕೆ ಉದಾಹರಣೆ, ಸಾರಿ, ಅದು ಅಂಕಿತನಾಮಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಒಂಬತ್ತು. ಮನೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರಥಮ ಉ, ದ್ವಿತೀಯನು ತೃತೀಯಿಂದ ಚತುರ್ಥಿದಲ್ಲಿ, ಚತುರ್ಥಿ ಈಗೇಕೆ, ಸಪ್ತಮಿ ಅಲ್ಲಿ, ಹೌದಾ? ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಗಿಳಿಗಳು ಹಣ್ಣನ್ನು ತಿಂದಿತು. ಈ ವಾಕ್ಯದ ಸರಿಯಾದ ಕ್ರಮ ಯಾವುದು? ಗಿಳಿ ಹಣ್ಣು ತಿಂದವು, ಗಿಳಿ ಹಣ್ಣನ್ನು ತಿನ್ ತಂದವು, ಗಿಳಿಗಳು ಹಣ್ಣು ತಿಂದಿತು, ಗಿಳಿಗಳು ಹಣ್ಣನ್ನು ತಿಂದವು. ಆಪ್ಷನ್ ಡಿ ಸರಿಯಾದ ಉತ್ತರ. ಗರ್ವದಿಂದ ಮಾಡುವ ಭಕ್ತಿ ಡ್ಯಾಶ್ ಈ ವಚನದ ಮುಂದಿನ ಭಾಗ. ಅರಿವಿಂಗೆ ಹಾನಿ, ಮುಡಿಯಿಲ್ಲದ ಶೃಂಗಾರ, ನಡೆಯಿಲ್ಲದ ನುಡಿ, ದ್ರವ್ಯದ ಕೇಡು. ಗರ್ವದಿಂದ ಮಾಡುವ ಭಕ್ತಿಯು ದ್ರವ್ಯದ ಕೇಡಾಗಿರ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ಒಂದು ವಾರಕ್ಕೆ ಏಳು ದಿನಗಳು ಈ ವಾಕ್ಯದಲ್ಲಿರುವ ವಿಶೇಷಣವನ್ನು ಗುರುತಿಸಿ. ಇಲ್ಲಿ ಏಳು ಅನ್ನುವಂಥದ್ದು ಒಂದು ಏನಾಗಿದೆ, ಇದು ಒಂದು ಸಂಖ್ಯಾವಾಚಕವಾಗಿದೆ. ಹಾಗಿದ್ರೆ ಏಳನೆಯ ಅನ್ನೋದೇನ ಏನಾಗ್ತದೆ, ಅದು ಸಂಖ್ಯೆಯ ವಾಚಕ ಆಗ್ತದೆ. ಹಾಗಾಗಿ ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಮಸರ ಈ ಪದದ ಗ್ರಾಂಥಿಕ ರೂಪ ಮಜ, ಮೊಸರು, ದಸರು, ಮೂರು ಸ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸರು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಸತಿಪತಿ ಇದು ಸೂಚಿಸುವ ವ್ಯಾಕರಣ ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ಗ್ರಾಂಥಿಕ ರೂಪ. ಸತಿಪತಿ, ಬಂಧು ಬಳಗ, ಆಟಪಾಠ ಇವೆಲ್ಲ ಜೋಡುನುಡಿಗೆ ಉದಾಹರಣೆಯಾಗಿದ್ದಾವೆ. ಆಪ್ಷನ್ ಬಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಜಿ ಕೆ ಕ್ಲಾಸಸ್ಗಳು, ಇನ್ನೂ ಹೆಚ್ಚಿನ ರೀತಿಯ ಒಂದು ಭಾಷಣದ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಸೂರ್ಯ ಪದದ ಸಮಾನಾರ್ಥಕ ಪದ ಚಂದಿರ, ನಕ್ಷತ್ರ, ಆಕಾಶ, ರವಿ. ಸರಿಯಾದ ಉತ್ತರ ರವಿ. ನೆಕ್ಸ್ಟ್ ಕ್ವಶನ್, ಅಧ್ಯಕ್ಷರು ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ವಾಕ್ಯದಲ್ಲಿರುವ ಅಧ್ಯಕ್ಷ ಪದದ ಸ್ತ್ರೀಲಿಂಗ ರೂಪ ಯಾವುದು? ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷೆ, ಆಧ್ಯಕ್ಷೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಆಪ್ಷನ್ ಸಿ ಆಗ್ತದೆ. ಯಾವುದು? ಅಧ್ಯಕ್ಷೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಉತ್ತಮ ಈ ಪದದ ವಿರುದ್ಧಾರ್ಥಕ ಪದ ಅ ಉತ್ತಮ, ಅನುತ್ತಮ, ಅಧಮ, ಅನುತ್ತೀರ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಅಧಮ. ನೆಕ್ಸ್ಟ್ ಕ್ವಶನ್, ಕಾಡಿನ ಅಧಿಪತಿ ಆಪ್ಷನ್ ಎ ಹುಲಿ, ಎತ್ತು, ಮಂಗ, ಗಜ. ಸರಿಯಾದ ಉತ್ತರ ಆಪ್ಷನ್ ಡಿ ಗಜ. ಗಜ ಅಂತಂದರೆ ಆನೆ ಅಂತ ಅರ್ಥ, ಹೌದಾ? ಹಾಗಾಗಿ ಹದಿನೆಂಟನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಕ್ವಶನ್ ನಂಬರ್ ಹತ್ತೊಂಬತ್ತು, ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮದೇವ, ಚನ್ನಮಲ್ಲಿಕಾರ್ಜುನ, ರಾಮನಾಥ, ಅಮರೇಶ್ವರ. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಒಟ್ಟು ಕನ್ನಡದಲ್ಲಿ ಇರುವಂತಹ ಸಮಾಸಗಳ ಸಂಖ್ಯೆ ಎಷ್ಟು? ತತ್ಪುರುಷ, ಕ್ರಿಯಾ ಸಮಾಸ, ಹೀಗೆ ಒಟ್ಟು ಒಂದು ಎಂಟು ಸಮಾಸಗಳನ್ನು ನಾವು ಕನ್ನಡದಲ್ಲಿ ನಾವು ಕನ್ನಡ ವ್ಯಾಕರಣದಲ್ಲಿ ನಾವು ಎಂಟು ಸಮಾಸಗಳನ್ನು ನಾವು ಕಾಣ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.